ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಒಂದು ರುಚಿಕರವಾದ ದಂಟಿನ ಸೊಪ್ಪಿನ ಸಾರು ನೋಡಿ ಎಷ್ಟು ರುಚಿ ಅಂತ ಹೇಳಿದರೆ ಒಂದು ರಾಗಿ ಮುದ್ದೆ ಅಲ್ಲ, ಎರಡು ರಾಗಿ ಮುದ್ದೆ ತಿನ್ಬೋದು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಇದು. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ದಂಟಿನ ಸೊಪ್ಪಿನ ಸಾರು ಮಾಡ್ತಾ ಇದ್ದೇನೆ. ನಮ್ಮ ಮಂಗಳೂರಿನ ಪತ್ಪೆ ಸೊಪ್ಪು ನೋಡಿ, ನಾವಿದನ್ನು ಪತ್ಪೆ ಸೊಪ್ಪು ಅಂತ ಹೇಳ್ತೇವೆ, ದಂಟಿನ ಸೊಪ್ಪು ಅಂತಲೂ ಇದನ್ನು ಕರೀತಾರೆ. ಇದನ್ನು ನಾನಿಲ್ಲಿ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, 1.5 ಕಪ್ಪಿನಷ್ಟು ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೇನೆ. ಈಗ ಕುಕ್ಕರಿಗೆ ತೊಳೆದಿಟ್ಕೊಂಡಿರುವ ತೊಗರಿಬೇಳೆಯನ್ನು ಹಾಕ್ಕೋಬೇಕು. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೊಪ್ಪನ್ನು ಕೂಡ ಈಗ ನಾನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಸೊಪ್ಪನ್ನು ಯಾವಾಗಲೂ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು, ಆಗ ಬೇಗ ಬೇಯ್ತದೆ ಕೂಡ, ಮತ್ತು ಮಸಿಯೋಕ್ಕೂ ತುಂಬ ಸುಲಭ ಆಗುತ್ತೆ. ಹಾಗೆ ನಾನಿಲ್ಲಿ 3 ಟೊಮೆಟೊವನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. 7 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಹಾಗೆ ಒಂದು ದೊಡ್ಡ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಮ್ಮೆ ಇದನ್ನು ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ್ದು ಸಾಕು. ಈಗ ನಾನು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ತೆಂಗಿನಕಾಯಿ ತುರಿ ಈ ರೀತಿ ಹಾಕಿದರೆ ಒಳ್ಳೆ ರುಚಿ ಬರ್ತದೆ ಸಾರಿಗೆ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು. ಈಗ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೋಬೇಕು ನಾವು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ನಾವು ಎಲ್ಲ ಪದಾರ್ಥಗಳನ್ನೊಮ್ಮೆ ಸರಿಯಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡಬೇಕು. ಆಗ ಕರೆಕ್ಟಾಗಿ ಬೇಯ್ತದೆ. ಈ ಥರ ಮಿಕ್ಸ್ ಮಾಡಿದರೆ ಈ ತೆಂಗಿನ ತುರಿ ಹಾಕಿದ್ದೇವಲ್ಲ, ಅದರ ಹಾಲು ಕರೆಕ್ಟಾಗಿ ಅದು ಸೇರಿ ಬೇಯ್ತದೆ ಅಲ್ವ, ಚೆನ್ನಾಗಿರುತ್ತೆ. ಈಗ ಮುಚ್ಚಳ ಮುಚ್ಚಿ ನಾವು ಇದನ್ನು ಬೇಯಲಿಕ್ಕೆ ಬಿಡಬೇಕು. ಈಗ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಈ ರೀತಿ ಬೇಯಬೇಕು, ಆಗ ಮಸೆಯೋಕ್ಕೂ ತುಂಬ ಸುಲಭ. ಈಗ ಮಸೆಯ ಕೋಲನ್ನು ತಗೊಂಡು ಇದನ್ನು ಚೆನ್ನಾಗಿ ನಾವು ಮಸೆಯಬೇಕು ಸಾಫ್ಟಾಗಿ. ಈ ರೀತಿ ಮಸೆಯ ಕೋಲಲ್ಲಿ ಮಸೆದ್ರೆ ಸಾರು ತುಂಬ ರುಚಿಯಾಗಿರ್ತದೆ. ಮತ್ತು ಇದಕ್ಕೆ ನಾವು ತೆಂಗಿನಕಾಯಿ ಹಾಕಿದ್ದೇವೆ ನೋಡಿ, ಅದು ಒಂದು ಒಳ್ಳೆಯ ರುಚಿಯನ್ನು ಕೊಡ್ತದೆ. ಕರಿಬೇವು ಸೊಪ್ಪು ಕೂಡ ಹಾಕಿದ್ದೇವೆ ನೋಡಿ. ಈಗ ನಾವು ತೆಗೆದಿಟ್ಕೊಂಡಿರುವಂಥ ನೀರನ್ನು ಇದಕ್ಕೆ ಹಾಕಿ ಇದನ್ನು ಒಮ್ಮೆ ನಾವು ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ಇದು ಸಾಫ್ಟ್ ಆಗಬೇಕು. ಒಂದು ರುಚಿಕರವಾದ ಸೊಪ್ಪಿನ ಸಾರು, ಹರಿವೆ ಸೊಪ್ಪಿನ ಸಾರು. ಸಾಮಾನ್ಯವಾಗಿ ಮಂಗಳೂರಲ್ಲಿ ಈ ಸೊಪ್ಪು ತಂದರೆ ಉಪ್ಪುಕರಿ, ಪಲ್ಯ ಏನು ಹೇಳ್ತೇವೆ ನೋಡಿ, ಅದು ಮಾಡ್ತೇವೆ. ಮತ್ತು ಮಸಾಲೆ ಎಲ್ಲ ಹಾಕಿ ಇದಕ್ಕೆ ಬೇಳೆ ಹಾಕಿ ಕೂಡ ಸಾರು ಮಾಡ್ತೇವೆ. ಈ ರೀತಿ ಸಾರು ಮಾಡಿದರೆ ಇದರ ರುಚಿನೇ ಬೇರೆ. ಈಗ ಒಂದು ಕುಕ್ಕರ್ಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಬೇಕು. ಹಾಗೆ ನಾನಿಲ್ಲಿ ಈಗ ಜಜ್ಜಿರುವ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ ನೋಡಿ, ಒಳ್ಳೆ ಪರಿಮಳ ಕೊಡ್ತದೆ. ಹಾಗೆ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ 4 ಹೆಸಳು ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಈ ಥರ ಸೊಪ್ಪು ಸಾರು ಮಾಡುವಾಗ ಎಷ್ಟು ಹಾಕ್ತೇವೆ ನೋಡಿ, ಅಷ್ಟು ಪರಿಮಳವಾಗಿ ಇರ್ತದೆ, ತುಂಬಾ ಚೆನ್ನಾಗಿರ್ತದೆ. ಇದನ್ನು ಸರಿಯಾಗಿ ಫ್ರೈ ಮಾಡಬೇಕು.
ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಅರಿಶಿನ ಹಾಕಿದ ತಕ್ಷಣ ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಈಗ ನಾವು ಬಸ್ದಿಟ್ಕೊಂಡಿರುವಂಥ ಸೊಪ್ಪನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಬೇಕು. ಮತ್ತು ಈ ಸೊಪ್ಪು ಸಾರು ಇದೆಯಲ್ಲ, ನಿಮಗೆ ಅನ್ನಕ್ಕಾಗಲಿ ಮುದ್ದೆಗೆ ಮತ್ತು ಚಪಾತಿಗೆ ಎಲ್ಲ ಸೂಪರ್ ಕಾಂಬಿನೇಷನು. ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ. ಮತ್ತು ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಹರಿವೆ ಸೊಪ್ಪು. ಚೆನ್ನಾಗಿ ನೋಡಿ ಈ ರೀತಿ ಮಿಕ್ಸ್ ಮಾಡಬೇಕು. ಮತ್ತು ಇದು ತುಂಬ ತೆಳು ಆಗಬಾರ್ದು, ಈ ರೀತಿ ಗಟ್ಟಿ ಇದ್ದರೆ ತುಂಬ ಚೆನ್ನಾಗಿರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪನ್ನು ಹಾಕಿ ಇನ್ನೊಮ್ಮೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಈ ಥರ ಸೊಪ್ಪಿನ ಸಾರು ಮಾಡಿದರೆ ಉಂಟಲ್ಲ, ಮುದ್ದೆಗೆ ಆಗಲಿ ಅನ್ನಕ್ಕೆ ಮತ್ತು ಚಪಾತಿಗೆ ತುಂಬ ಚೆನ್ನಾಗಿರ್ತದೆ. ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ಬನ್ನಿ ಈಗ ಬೇಯ್ತಾ ಉಂಟ ನೋಡುವ. ನೋಡಿ ಚೆನ್ನಾಗಿ ಕುದಿ ಬರ್ತಾ ಉಂಟು, ಹಾಗೆ ಪರಿಮಳ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಉಂಟು. ಒಂದು ರುಚಿಕರವಾದ ಸೊಪ್ಪಿನ ಸಾರು ಇದು. ಈ ಥರ ಸೊಪ್ಪಿನ ಸಾರು ಮಾಡಿದಾಗ ಅಂತೂ ಚಪಾತಿ ಮತ್ತು ಜೋಳದ ರೊಟ್ಟಿಗೆ ಇದೆಯಲ್ಲ, ತುಂಬಾ ಚೆನ್ನಾಗಿರ್ತದೆ. ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನಂತೂ ಈ ರೀತಿ ಸೊಪ್ಪಿನ ಸಾರು ಮಾಡಿದರೆ ಮುದ್ದೆ ಅಂತೂ ಖಂಡಿತ ಮಾಡೇ ಮಾಡ್ತೇನೆ. ಮತ್ತು ಈ ಥರ ಸಾರು ಮಾಡಿದರೆ ಇದೆಯಲ್ಲ, ಅನ್ನದ ಜೊತೆ ಒಂದು ಪಲ್ಯ ಆಗಲಿ ಒಂದು ಉಪ್ಪಿನಕಾಯಿ ಇದ್ರೂ ಸಾಕು, ಅಷ್ಟು ಚೆನ್ನಾಗಿರ್ತದೆ. ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ನೀವು ಮನೇಲಿ ಇದನ್ನು ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.